Hello everyone, welcome back to my YouTube channel. ನೀವು ನೋಡ್ತೀರಾ Mr madanvloger. ನಾನಿವತ್ತು ಬೆಳಗ್ಗೆನೇ ಎದ್ದುಬಿಟ್ಟು ನಾವು ನಮ್ಮ ಗದ್ದೆ ಹತ್ರ ಬಂದಿದ್ದೀವಿ.
ಎಲ್ಲಿಗೆ? ದನ ಮೀಸಕ?
ಗದ್ದೆ ಹತ್ರ ಏನು ಮಾಡೋಕ್ಕೆ ಬಂದಿದ್ದೀವಿ? ನೀರು ಬಿಡೋಕ್ಕೆ ಬಂದಿದ್ದೀವಿ. ನೋಡಿ ಇಲ್ಲಿ ನಮ್ಮ ಡ್ಯಾಡಿ ಕಾಣಿಸ್ತಾ ಇಲ್ವಾ? ಅಲ್ಲಿ ನೋಡಿ, ಅಲ್ಲಿದ್ದಾರೆ. ನಮ್ಮ ಅಜ್ಜಿ ಇಲ್ಲಿದ್ದಾರೆ. ಬೆಳಗ್ಗೆ ಹೊತ್ತು ಏನು ಸಖತ್ತಾಗಿದೆ ನೋಡಿ ವೆದರ್. ಬೆಳ್ಳಂ ಬೆಳಗ್ಗೆ ಚೆನ್ನಾಗಿದೆ, ಸೈಕ್ ವೆದರ್. ಅಲ್ಲಿ ಏನೋ ಮಾಡ್ತಾರೆ ಮೋಸ್ಟ್ಲಿ. ತೆಂಗಿನ ಮರ ಹತ್ರ ಹೋಗ್ಬಿಟ್ಟು ಎಳ್ನೀರು ಕೆಡಕ್ತಾ ಇರಬೇಕು. ಅಲ್ಲಿ ನೋಡಿ, ಅಲ್ಲಿ ಎಳ್ನೀರು ಕಾಣಿಸ್ತಿದೆಯಾ? ಅದನ್ನು ಕೆಡಕ್ತಾ ಇರ್ಬೇಕು ನಮ್ಮ ಅಜ್ಜಿ ಮೋಸ್ಟ್ಲಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಡ್ಯಾಡಿ ಏನೋ ಮಾಡ್ತವ್ರಲ್ಲ ಇಲ್ಲಿ. ಏನು ಗೊತ್ತಾ, ನನ್ನ ಮಗನೂ ಎದ್ಬಿಟ್ಟವನೆ ಬೆಳಗ್ಗೆನೆ. ಅಜ್ಜಿ ತಾತ ಹೆಂಗೆ ಕೆಲಸ ಮಾಡ್ತವ್ರೆ ಅಂತ ನೋಡೋಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಆಟಾಡ್ತಾವನೆ ದೈವಿಕ್. ಓಯ್, ಕಣ್ಣು ಬಿಡೋಕ್ಕಾಯ್ತಾ ಇಲ್ಲ ನನ್ನ ಮಗಂಗೆ. ಇಲ್ಲಿ ನೋಡಿ, ಇಲ್ಲಿ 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 ದೈವಿಕ್. ಓಯ್ ಕಳ್ಳ, ಇಲ್ಲಿ ನೋಡಿ, ಇಲ್ಲಿ ಬರ್ತಾವ್ರ ಅವರು. ರಿಷಿ, ಏನೇ ಮಾಡ್ತಿದ್ಯಾ? ಏನಿಲ್ವಾ? ಏಕೆ ಜಟ್ಟಲ್ಲಿ ಆಟ ಆಡ್ತಿದ್ಯಾ? ಬೆಳಗ್ಗೆ ಹೊತ್ತಲ್ಲಿ ಕುತ್ಕೊಂಡು ವ್ಯೂ ನೋಡೋಕೆ ಒಂಥರ ಮಜಾ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಈಗ ಎದ್ದವ್ರು ಅವರು ಪಾಪ. ಸೊ ಗೈಸ್, ನಾವು ಬೆಳಗ್ಗೆನೆ ನಮ್ಮ ಅತ್ತೆ ಕರ್ಕೊಬರೋಕ್ಕೆ ಊರಿಗೆ ಹೋಗ್ತಾ ಇದೀವಿ. ಮತ್ತೆ ಬನ್ನಿ, ಹೋಗಿ ಕರ್ಕೊಂಬರೋಣ. ಬೆಳಗ್ಗೆನೆ ರೊಟ್ಟಿ ತೊಡ್ತವ್ರು ನಮ್ಮ ಮನೇಲಿ ತಿಂಡಿಗೆ. ಇಲ್ಲಿ ನೋಡಿ, ಇಲ್ಲಿ ರೊಟ್ಟಿ ರೆಡಿ ಮಾಡ್ತಾವ್ರೆ ಇಲ್ಲೇ ಒಲೆ. ಬೆಳಗ್ಗೆನೆ ಗುಲಾಬ್ ಜಾಮೂನ್,
ಯಾವ ಇವು ಇವೆಲ್ಲ?
ಗುಲಾಬ್ ಜಾಮೂನ್ ಬೆಳಗ್ಗೆನೆ. ಗೈಸ್, ಈಗ ನಾವೆಲ್ಲಿ ಬಂದಿದ್ದೀವಿ ಅಂದರೆ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ.
ಆಯ್ತು, ಆಮೇಲೆ?
ಅಂದರೆ ನಮ್ಮಮ್ಮನ ಅಮ್ಮನ ಮನೆ. ಲೊಕೇಶನ್ ನೋಡಿ ಗಾಯ್ಸ್ ಹೆಂಗಿದೆ. ಇಲ್ಲಿ ನೋಡಿ, ಇಲ್ಲಿ ಇದು ನಮ್ಮ ಅಜ್ಜಿ ಮನೆ. ಇಲ್ಲಿ ನೋಡಿ, ಲೊಕೇಶನ್ ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ
मज़ा आया।
ಅಲ್ವಾ? ದೂರ ದೂರದಲ್ಲಿ ಮನೆಗಳು, ಮಧ್ಯದಲ್ಲಿ ಹೊಲಗಳು ನೋಡಿ, ಅಲ್ಲಿ ತೋಟ.
ನಿಮಗೂ ಇದೇ ಥರ ಇರೋಕ್ಕೆ ಇಷ್ಟನಾ? ಪೀಸ್ಫುಲ್ಲಾಗಿ ವಾರದಲ್ಲಿ ಒಂದೊಂದು ದಿನ ಹಿಂಗೆ ಬಂದ್ಬಿಡ್ಬೇಕು, ಎಷ್ಟೇ ಕೆಲಸ ಇದ್ರು.
No comments, no comments.
ಏನಂತೀರ? ಹೌದು ತಾನೆ? ಇಲ್ಲಿ ನೋಡಿ, ಇಲ್ಲಿ ನನ್ನ ತಮ್ಮ ಮತ್ತು ನನ್ನ ಬಾಮ್ಮ ಇದ. ಇಲ್ಲಿ ನೋಡಿ ನಮ್ಮ ರಿಷು ಎಲ್ಲ ಚಿಲ್ ಮಾಡ್ತವ್ರೆ. ನಮ್ಮ ಅಜ್ಜಿ ನೋಡಿ ಇಲ್ಲಿ ನೋಡಿ, ಇಲ್ಲಿ ಚಿಲ್ ಮಾಡ್ತಾಯಿದ್ದೀವಿ ನಾವು, ಚಿಲ್ ಮಾಡ್ತಾಯಿದ್ದೀವಿ. ರಿಷು ಹಾಯ್ ಅಣ್ಣ.
Hi.
Hi Hi Hi.
Hi. Hi.
Forward ಮಾಡೋ, ಫಾರ್ವರ್ಡ್.
ಇಲ್ಲಿ ನೋಡಿ ನನ್ನ ತಮ್ಮನ್ನ ಹೆಂಗೆ ನಿಂತ್ಕೊಂಡು ನೋಡ್ತಾವನೆ. ಊರಿಗೆ ಬಂದಮೇಲೆ ಕೆಲಸ ಮಾಡಬೇಕು. ಬನ್ನಿ ಕೆಲಸ ಮಾಡೋಣ.
ಬಹದ್ದೂರ್ ಗಂಡು.
ಇಲ್ಲಿಗೆ ನಮ್ಮ ಇದೊಂದೆರಡು ಗಿಡಕ್ಕೆ ನೀರು ಆರ್ತಾ ಇರಲಿಲ್ಲ, ಗುಣಿ ಮಾಡಿ ನೀರು ಬಿಡೋಣ ಬನ್ನಿ. ನನ್ನ ತಮ್ಮ ನೀರು ಬಿಡ್ತಾವನೆ, ತಗೊಬಂದು ಇಲ್ಲಿಗೆ ಬಿಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನನ್ನ ತಮ್ಮ ನೀರು ಬಿಡ್ತಾವನೆ. ನಾನು ಗುಣಿ ಮಾಡಿ ಬಂದೆ, ಇವನು ನೀರು ಬಿಡ್ತಾವನೆ. ಒಬ್ಬಟ್ಟು ಪ್ರಿಪ್ರೇಷನ್ ಸ್ಪೆಷಲ್ ಇವತ್ತು, ಸಂಡೇ ಸ್ಪೆಷಲ್ ಒಬ್ಬಟ್ಟು ಇವತ್ತು ನಮ್ಮ ಮನೆ. ಊರಲ್ಲಿದ್ದರೆ ನೋಡಿ ಎಲ್ಲ ಆರ್ಗ್ಯಾನಿಕ್ಕು, ಶುಂಠಿ, ಆ ಕಡೆ ತೆಂಗಿನಕಾಯಿ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಡ್ಯಾಡಿ ಏನು ಮಾಡ್ತಿದ್ದಾರೆ, ಕಾಯಿ ಹಿಡಿತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಒಬ್ಬಟ್ಟೆಲ್ಲ ಮಾಡಿ ಹೆಂಗಿಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಬ್ಬಟ್ಟು ಒಬ್ಬಟ್ಟು ಒಬ್ಬಟ್ಟು. ಗೈಸ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಋಷು, ಇಲ್ಲಿ ನೋಡಿ ನಮ್ಮಕ್ಕ ಒಬ್ಬಟ್ಟು ತಿಂತ.
ನಿಮ್ಗೂ ಬೇಕಾ ಬಿಸಿ ಹೋಗ್ಬೇಕು.
ಗೈಸ್ ಊರಿಗೆ ಹೋಗೋಕ್ಕೆ ಎಲ್ಲ ಪ್ಯಾಕಿಂಗ್ ನಡೀತಾ ಇದೆ ನೋಡಿ. ಇಲ್ಲಿ ನಮ್ಮನೆಯವರೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ನನ್ನ ತಮ್ಮ ಕಾರಲ್ಲಿ ಇವನ್ನೆಲ್ಲ ಇಡ್ತಾ ಇದ್ದಾನೆ. ಅಲ್ಲಿ ನೋಡಿ, ಅಲ್ಲಿ ಕಾಯಿ ಅವನ್ನೆಲ್ಲ ಇಡ್ತಾ ಇದ್ದಾನೆ ನನ್ನ ತಮ್ಮ. ಇವತ್ತು ಹೋಗೋದೆ ಇವತ್ತು ಹಾಸನ್ಗೆ, ಬ್ಯಾಕ್ ಟು ಹಾಸನ್. ಬನ್ನಿ ಪೂಜಾ ನೋಡಿ, ಇಲ್ಲಿ ಪೂಜಾ ಏನು ಮಾಡ್ತಿದ್ದಾಳೆ. ಪೂಜಾ ಪ್ಯಾಕಿಂಗ್ ಆಯ್ತಾ? ಗಾಯ್ಸ್ ಇಲ್ಲಿ ನೋಡಿ, ಅಂತೂ ಫೈನಲಿ ಊರಿಂದ ಮನೆಗೆ ಬಂದ್ವಿ. ಪೂಜಾ ಏನಂತೀಯ ನೀನು?
ಏನು? ಅಯ್ಯೋ, ನಿಂಗೆ ಬಾ, ಮನೆಗೆ ಬಾ, ಹೇಳ್ತೀನಿ ನಿನಗೆ.
ಸುಸ್ತಾಗಿದೆಯಾ?
ಹ್ಞೂ.
ಗೈಸ್, ಒಂದು ಊರಿಂದ ಮನೆಗೆ ಬಂದುಬಿಟ್ವಿ ಫೈನಲಿ. ಮುಗೀತು ಊರಲ್ಲಿ, ಊರಿಂದ ಬಂದಿದ್ದು. ನೋಡಿ ಹೆಂಗಾಗ್ತಾಳೆ ನಮ್ಮ ಮನೇಲಿ ಡೋರು. ಏನು ಬೇಕು? ಫೋನಾ ತಗೋ. ಬನ್ನಿ ಗೈಸ್, ಕಾರ್ ನಿಲ್ಲಿಸ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ. ಗೈಸ್, ಫೈನಲಿ ಮನೆಗೆ ಬಂದ್ವಿ. ಎಷ್ಟು ಸುಸ್ತಾಗ್ತದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ. ಯಾಕಂದರೆ ನಿನ್ನೆಯಿಂದನೂ ಡ್ರೈವ್ ಮಾಡ್ತಾ ಇರೋದು. ನಿನ್ನೆ ಅರಸೀಕೆರೆಗೆ ಹೋಗಿ, ಅರಸೀಕೆರೆಯಿಂದ ನಮ್ಮೂರಿಗೆ ಹೋಗಿ, ನಮ್ಮೂರಿಂದ ನಮ್ಮ ಅತ್ತೆ ಊರಿಗೆ ಹೋಗಿ, ಅಲ್ಲಿಂದ ಬಂದು ಇವಾಗ ಮನೆಗೆ ಬಂದಿದ್ದೀವಿ, ನಮ್ಮೂರಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಊರಲ್ಲೂ ಕೆಲಸ ಮಾಡಿದ್ವಿ,
ಆಯಿತು, ಆಮೇಲೆ.
ಸಖತ್ತು ಸುಸ್ತಾಗ್ಬಿಟ್ಟಿದೆ. ಸ್ವಲ್ಪ ರೆಸ್ಟ್ ಮಾಡಬೇಕು, ಆಮೇಲೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಬಾಯ್.
A few moments later, 2,000 years later.
Guys, ಏನು ಗೊತ್ತಾ, ಆಗಲೇ ನಿದ್ದೆ ಬಂದಂಗೆ ಆಗ್ತಾಯಿತ್ತು ಅಂತ ಒಂಚೂರು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಬಿಟ್ಟೆ. ಟೈಮ್ ನೋಡಿದ್ರೆ 6:30, 6:45 ಆಗ್ಬಿಟ್ಟಿದೆ. ನಮ್ಮನೆಯೊಳ 6 ಸತಿ ಫೋನ್ ಮಾಡಿದ್ದಾರೆ.
ಯಾಕೆ?
ಬನ್ನಿ, ಫಸ್ಟ್ ಏನಾಯಿತು ಅಂತ ಕೇಳ್ಕೊಂಬಿಡೋಣ. ನಿದ್ದೆ ಮಾಡ್ತಾಯಿದ್ರೆ ಗೊತ್ತೇ ಆಗಲ್ಲ ಫ್ರೆಂಡ್ಸ್, ಜಾಸ್ತಿ ಯಾರು ನಿದ್ದೆ ಮಾಡಿಬಿಡಿ. ಬನ್ನಿ ಬನ್ನಿ ಹೋಗೋಣ, ಬನ್ನಿ ಬನ್ನಿ. ಗೈಸ್, ಇಲ್ಲಿ ನೋಡಿ, ಇಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಪೂಜಾ, ಯಾರು ಗೆಲ್ತಾರೆ ಬಿಗ್ ಬಾಸು?
ಗಿಲ್ಲಿ ಫಸ್ಟು, ಸೆಕೆಂಡು ಅವಳು,
ಆಮೇಲೆ
ಅಶ್ವಿನಿ.
ಅಲ್ಲ ಅಲ್ಲ, ಇವಳು Rakshita,
Rakshita.
ಹಾಂ
ಥರ್ಡ್ ಅಶ್ವಿನಿ, ಫೋರ್ತ್ ಈ ಕಡೆ ಹುಡುಗ ಇದ್ದಾನೆ.
ಹಾಂ ಹ್ಞೂ ಐಶು, ನಿನ್ನ ಪ್ರಕಾರ ಯಾರು ಗೆಲ್ತಾರೆ?
First Gilli, second Ashwini, third Rakshita.
ಓ, ಹೆಂಗೆ ನೀನು?
ಇಲ್ಲ, ಸೆಕೆಂಡ್ ರಕ್ಷಿತಾನೇ ಬರೋದು.
ನೋಡೋಣ, ಚಾಲೆಂಜ್.
ಹಾಂ,
ಚಾಲೆಂಜ್.
ನೋಡಿ ಗೈಸ್, ಬಿಗ್ ಬಾಸ್ ನೋಡ್ತಾ ಇದ್ದೀವಿ ನಾವು.
Because ನನಗೆ ಅಪ್ಡೇಟ್ ಬಂದಿದೆ.
ಹಾಂ, ಏನಂತ ಅಪ್ಡೇಟ್ ಬಂದಿದೆ?
ಯಾರೋ ಹಾಕೊಂಡಿದ್ರು ನೋಡಿ, ಯಾರೋ ಹಾಕೊಂಡಿದ್ರು, ಅದಕ್ಕೋಸ್ಕರ ಹೇಳ್ತಾ ಇದ್ದೆ.
ಓ ಓ, ಹೆಂಗಮ್ಮ ನೀನು? ಗೈಸ್, ಇಲ್ಲಿ ನೋಡಿ, ಇಲ್ಲಿ ಮನೆಗೆ ಬಂದಿರೋದು ನಾವು 10:30ಗೆ. ನನ್ನ ಮಗಂಗೆ ಇನ್ನೂ ಆಟ ಆಡೋದು ಇನ್ನೂ ಮುಗ್ದಿಲ್ಲ, ಆಟ ಆಡ್ತಾ ಇದ್ದಾನೆ. ಪಪ್ಪು ಮಲ್ಗಲ್ವ ನೀನು? ನಾನು ID cards ನೋಡ್ತಿದ್ದಾನೆ ಕಂಪ್ನಿದು. ಪಪ್ಪು ಮಲ್ಗಲ್ವೇನಕ್ಕಂತ ನೀನು? ಓಯ್ ಚಿನ್ನಮ್ಮ, ಮಲ್ಗಲ್ವ ನೀನು?
ಮಲಗಲ್ಲ ಅವನು, ನಮಗೂ ಮಲಗಕ್ ಬಿಡಲ್ಲ.
ಸೊ ಗೈಸ್, I hope ನಿಮಗೆ ವಿಡಿಯೋ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನಾಳೆ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.